ಐವತ್ತಾರು ಎಕರೆ ಭೂಮಿಯನ್ನ ನಕಲಿ ದಾಖಲೆ ಸೃಷ್ಟಿಸಿ ಸಾಗರದ ಶಾಸಕರ ಸಂಬಂಧಿಯೊಬ್ಬರು ಕಬಳಿಸಲು ಯತ್ನಿಸಿದ್ದಾರೆ ಎಂದು BJP ಮುಖಂಡ Mallikarjuna Hakre ಆರೋಪ ಮಾಡಿದ್ದಾರೆ. ಸಾಗರ ಪಟ್ಟಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾಗರ ತಾಲೂಕು ಕಚೇರಿಯಲ್ಲಿ ಎರಡು ಕೋಟಿ ರೂಪಾಯಿಗೆ ಈ ವ್ಯವಹಾರ ನಡೆದಿದೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ಹಾಗಾಗಿ ಸರ್ಕಾರ ಉನ್ನತ ಮಟ್ಟದಲ್ಲಿ ತನಿಖೆಯನ್ನ ನಡೆಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ಏ ತಾಲೂಕು ಆಫೀಸರ್ ಇರೋ ನೌಕರಿಂದ ಇದು ಹೊರಗೆ ಬರೋದಿಲ್ಲ. ಎರಡು ಕೋಟಿಗೆ ಈ ಲೆಕ್ಕ ದಾಖಲೆಗಳನ್ನ ತಿದ್ದುಪಡಿ ಮಾಡೋದಕ್ಕೆ ಅವರೇ ಹೊಣೆಗಾರರು. ಎರಡು ಕೋಟಿ ತಗೊಂಡಿದ್ದಾರೆ ಅಂತ ಹೇಳಿ ಮಾತಾಡ್ತಿದ್ದಾರೆ ತಾಲೂಕು ಆಫೀಸರ್. ಎರಡು ಕೋಟಿ ತಾಲೂಕು ಆಫೀಸರ್ ಡೀಲ್ ಆಗಿದೆ ಅಂತ ಹೇಳಿ ನಿಮ್ಮಿಂದ ನ್ಯಾಯ ಸಿಗೋದಕ್ಕೆ ಸಾಧ್ಯನಾ? ಶಾಸಕರೇ, ಇದು ಗಟ್ಟಿಯಾದ ಧ್ವನಿಯಲ್ಲಿ ಇದು ಹೊರಗೆ ಬರಬೇಕು, ಧ್ವನಿ ಎತ್ತಬೇಕು. ನಿಮ್ಮ ಬಂಧುಗಳು ನಿಮ್ ನಿಮ್ಮ ಹೆಸರನ್ನೂ ಹೇಳ್ಕೊಂಡು ಓಡಾಡ್ತಿದ್ದಾರೆ, ನಿಮ್ಮ ಹೆಸರನ್ನು ಹೇಳ್ಕೊಂಡು ಓಡಾಡ್ತಿದ್ದಾರೆ. ನಮ್ಗೆ ಅನುಮಾನ ಇದೆ. ಅನುಮಾನಕ್ಕೆ ಪರಿಹಾರ ಅಂದ್ರೆ ಪೊಲೀಸ್ ತನಿಖೆ ಕೊಟ್ಟು ಇದು ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಈ ರೀತಿಯ ಪ್ರಕರಣಗಳು ಎಷ್ಟು ನಡೆದಿದ್ದಾವೆ ಅವನ್ನೆಲ್ಲವನ್ನೂ ಹೊರತರ ಅಂತದ್ದು ಆಗ್ಬೇಕು. ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಹಕ್ಕನ್ನು ಕೊಡೋದು ಸರಿನಾ? ಎಪ್ಪತ್ತೈದು ವರ್ಷದ ಮುಳುಗಡೆ ರೈತರಿಗೆ ನ್ಯಾಯಕ್ಕಾಗಿ ಕೇಳ್ತಾ ಇದ್ದಾರೆ, ಕಂದಾಯ ಭೂಮಿಯಲ್ಲಿ ಕೇಳ್ತಿದ್ದಾರೆ, ಕೆ ಪಿ ಸಿ ಲ್ಯಾಂಡ್ ಅಲ್ಲಿ ಕೇಳ್ತಿದ್ದಾರೆ, ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಇರೋರು ಕೇಳ್ತಿದ್ದಾರೆ. ನ್ಯಾಯ ಕೊಡೋದಕ್ಕೆ ಒಂದ್ ದಿವಸ ನಿಮ್ಗೆ ಶಾಸನಸಭೆಯಲ್ಲಿ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗ್ಲಿಲ್ಲ ನಿಮಗೆ. ಅವ್ರ ಪರವಾಗಿ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗ್ಲಿಲ್ಲ ನಿಮಗೆ. ಮುಳುಗಡೆ ರೈತರು ಪ್ರತಿಭಟನೆ ಮಾಡಿದ್ರೆ ಭಾಗವಹಿಸೋದಕ್ಕೆ ಸಾಧ್ಯ ಆಗಿಲ್ಲ. ನಡೀತಾ ಇದೆ. ಮುಳುಗಡೆ ರೈತ ಎಪ್ಪತ್ತೈದು ವರ್ಷದಿಂದ ತನಗೆ ಭೂ ಹಕ್ಕನ್ನು ಕೊಡಿ ಅಂತ ಕೇಳ್ತಿದ್ದಾರೆ. ಮುಳುಗಡೆ ಕೆ ಪಿ ಸಿ ಲ್ಯಾಂಡ್ ಇದೆ, ಅದನ್ನ ಕನಿಷ್ಠ ಅವರಿಗೆ ಸಾಗುವಳಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಅವರಿಗೆ ಗುತ್ತಿಗೆ ಆಧಾರದಲ್ಲಿ ಕೊಡಿ ಅಂತ ಕೇಳ್ತಿದ್ದಾರೆ. ಅದನ್ನು ಕೂಡ ನಿಮಗೆ ಇಚ್ಛಾಶಕ್ತಿ ಇಲ್ಲ ಶಾಸಕರೇ. ಇವತ್ತು ಸಾಗರದ ತಾಲೂಕು ಆಫೀಸ್ ಮಾತಾಡ್ಕೊಳ್ತಾ ಇದೆ, ನೀವೇ ತಂದ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದರಲ್ಲಿ ನಿಮ್ಮ ಇದನ್ನೆಲ್ಲ ಮುಂದಾಳತ್ವ ನೇತೃತ್ವನ ನಿಮ್ಮ ಹತ್ತಿರದ ಸಂಬಂಧಿಕರೇ ವಹಿಸಿದ್ದಾರೆ ಅಂತ, ನಿಮ್ಮ ಹತ್ತಿರದ ಬಂಧುಗಳೇ ವಹಿಸಿದ್ದಾರೆ ಅಂತ ಹೇಳಿ ಈ ದಾಖಲೆ ತಿದ್ದುಪಡಿ ಇದೆಯಲ್ಲ, ಐವತ್ತೊಂಬತ್ತು ಎಕರೆ ಮಂಕೋಡು, ನಿಮಗೆ ಗೊತ್ತಿಲ್ಲದೆ ಆಗಕ್ಕೆ ಸಾಧ್ಯನಾ?
ನೀವು ಪಾಲ್ದಾರ ಇದ್ದೀರಿ ಅಂತ ಹೇಳಿ, ನೀವು ಇದರಲ್ಲಿ ಕಿಂಗ್ ಪಿನ್ ಇದ್ದೀರಿ, ನೀವು ಇದ್ದೀರಿ ಅಂತ ಹೇಳಿ ನಿಮ್ಮ ಮಾತು ನಡೆ. ಯಾಕಂದ್ರೆ ನಿಮ್ಮ ಗಮನಕ್ಕೆ ಈಗಾಗಲೇ ತಿಂಗಳಿಂದ ಬರ್ತಾ ಇದೆ, ಜನ ಹೋಗಿ ಹೇಳ್ತಿದ್ದಾರೆ, ನೇರವಾಗಿ ಹೇಳ್ತಿದ್ದಾರೆ. ಗಮನ ಮುಂಚೆಯಿಂದಲೂ ನೀವೇ ಇದರಲ್ಲಿ ಇದ್ದು ನಿಮ್ ನೇರವಾಗಿ ಜನ ಹೋಗಿ ಹೇಳಿದಾಗ, ಆ ಊರಿನವ್ರು ಹೋಗಿ ಹೇಳಿದಾಗ ನೀವೇನು ಹೇಳಿದ್ರಿ, ಇಲ್ಲೇ ಇಲ್ಲ ಅದನ್ನ ರದ್ದುಪಡಿಸ್ಬಿಡೋಣ ಬಿಡು, ಹೋಗಿ ಬೇಡ ರದ್ದುಪಡಿಸ್ಬಿಡೋಣ ಅಂತ. ಯಾರಾದ್ರು ಬರೇ ರದ್ದುಪಡಿಸೋದು ಒಂದೇ ಅಲ್ಲ, ಇದರ ಹಿಂದ್ಗಡೆ ಯಾರಿದಾರ ತನಿಖೆ ಆಗ್ಬೇಕಲ್ಲ, ಉನ್ನತ ಮಟ್ಟದ ತನಿಖೆ ಆಗ್ಬೇಕಲ್ಲ. ತಾಲೂಕು ಆಫೀಸಲ್ಲಿ ಯಾರು ಇದನ್ನ ಪಾಲ್ದಾರರು ಅವರೇ ತನಿಖೆ ಮಾಡೋದು, ಅವರು ಅವ್ರ ನೇತೃತ್ವದಲ್ಲೇ ಸಮಿತಿ ತನಿಖೆ ಮಾಡೋದು. ಇದು ಜಿಲ್ಲಾಧಿಕಾರಿಗಳು ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ರೆ ಇಷ್ಟೊತ್ತಿಗೆ ಇದನ್ನ ತನಿಖೆ ಮಾಡಬೇಕಾಗಿತ್ತು. ಎ ಸಿ ಅವರು I A S I A S ಗ್ರೇಡ್ನವರು A C ಅವರು ಇದ್ದಾರೆ. ನಿಮ್ಮ ಮೂಗಿನ ಕೆಳಗಡೆ ನೀವಿದ್ದಾಗಲೇನೆ ಈ ರೀತಿ ದಾಖಲೆಗಳ ತಿದ್ದುಪಡಿ ಆಗಂತದ್ದು ಆಗ್ತಾ ಇದೆ ಅಂದ್ರೆ ಎ ಸಿ ಅವರೇ ಏನ್ ಹೇಳಬೇಕು ನೀವು? ಹಾಗಾದ್ರೆ ತನಿಖೆ ಮಾಡಿಸಿ ತಪ್ಪಿತಸ್ಥರ ಮೇಲೆ ಸಂಬಂಧಪಟ್ಟವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ತನಿಖೆ ಆಗ್ಬೇಕಲ್ಲ. ಇದನ್ನ ಸಿ ಒಡಿಗೆ ತನಿಖೆ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ, ಪೊಲೀಸ್ ತನಿಖೆ ಆಗಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರಿಬೇಕಲ್ಲ. ಇದನ್ನೆಲ್ಲ ರದ್ದುಪಡಿಸ್ಬಿಡೋದು ಅಂತ ಹಂಗೆ ಮುಚ್ಚಾಕ್ಬಿಡೋದು. ನಿಮಗೆ ಯಾಕೆ ಭಯ? I A S ಮಾಡಿದ್ರಿ, ಮೂವತ್ತು ವರ್ಷ ರಾಜ್ಯದ ಉನ್ನತ ಸ್ಥಾನಕ್ಕೆ ಹೋಗೋರು ತಾವಿದ್ದೀರಿ, ಬೇರೆ ಬೇರೆ ಹಂತಕ್ಕೆ ಹೋಗೋರಿದ್ದೀರಿ, ತಾವು ಪ್ರಾಮಾಣಿಕರಿದ್ದೀರಿ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಎ ಸಿ ಅವರು ಪ್ರಾಮಾಣಿಕರಿದ್ದಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಡೀತಾ ಇದೆ. ಈಗಾಗಲೇ ಮಂಕೋಡು ಮಂಕೋಡು ಗ್ರಾಮದಲ್ಲಿ ಸರ್ವೆ ನಂಬರ್ ಹನ್ನೆರಡರಲ್ಲಿ ಐವತ್ತೊಂಬತ್ತು ಎಕರೆ ಇವತ್ತು ಅಕ್ರಮವಾಗಿ ಸಾಗುವಳಿ ಚೀಟಿಯನ್ನ ಕೊಟ್ಟಿರೋಂಥದ್ದು, ದಾಖಲೆಗಳನ್ನ ಸೃಷ್ಟಿ ಮಾಡಿ.